ನಿಮ್ಮ ಶಿಷ್ಯಂದ್ರ ಸಂಘನೇ ಸಂಘನೇ ಉಳಿಸ್ಲಿಲ್ಲ.
ತ್ರೈಲೋಕ್ಯ ಸಂಪ್ರದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಪಿರಾಮಿಡ್ ಆಂದೋಲನ ಆಂದೋಲನ ಅಂತೀವಿ. ಖರೆ ಅಂದ್ರೆ ನಾನು 63 ವರ್ಷ ಆಯ್ತು ರೀ ಯೋಗ ಕಲಿಸ್ಲಿಕ್ಕೆ ಹತ್ತಿ. 63 ವರ್ಷ ಆಯಿತು. ಸುಮಾರು 19 ಲಕ್ಷ ಜನಕ್ಕೆ ಇದೇ ಕೈಯಿಂದ ದೀಕ್ಷಾ ಕೊಟ್ಟಿದ್ದೀನಿ. ಸುಮಾರು 5600, 5700ಕ್ಕೂ ಕ್ಯಾಂಪ್ಗಳನ್ನು ಜಗತ್ತಿನಾದ್ಯಂತ ಮಾಡೀನಿ. ನಾನು ಕಲಿತಿರ್ಬೇಕಾದ್ರೆ ಎಲ್ಲ ಕಡೆ ಭಾರತದ ಎಲ್ಲ ಕೋಣೆ ಕೋಣೆಗಳಲ್ಲಿ ಅಡ್ಡಾಡಿ ಯೋಗ ವಿದ್ಯೆಯನ್ನು ಯಾರ್ಯಾರು ಕಲಿಸ್ತಾರ ಅವ್ರ ಕಡೆ ಹೋಗಿ ಕಲ್ತು ಬಂದೇನೆ. ಹಾಗೆ ಸಂಚಾರದೊಳಗಿದ್ದಾಗ ಇಗತ್ಪುರಿ ಒಳಗೆ ಗೋಯಂಕ ಅವರ ಮಾರ್ಗದರ್ಶನದೊಳಗೆ ವಿಪಾಸನಾ ಮೆಡಿಟೇಷನ್ ಕೋರ್ಸನ್ನು ಮಾಡಿದ್ದೆ ನಾನು. ತುಂಬ ವರ್ಷಗಳಿಂದ, ತುಂಬ ವರ್ಷಗಳಿಂದ. ಬಹುಶಃ ಅದು ಸ್ವಲ್ಪ 10 ದಿವಸ ಎಲ್ಲವನ್ನು, ನಿಮ್ಮ ಮೊಬೈಲ್ ಇರುವುದಿಲ್ಲ, ನಿಮ್ಮ ಕೀಲಿಕ್ಕೆ ಎಲ್ಲ ಏನೇನು ಇರುವುದಿಲ್ಲ ಅಲ್ಲಿ. ನಿಮಗೆ ಆತಂಕಕ್ಕೀಡು ಮಾಡ್ತಕ್ಕಂಥ ಯಾವ ಬಾಹ್ಯ ವಸ್ತುಗಳನ್ನು ತ್ಯಜಿಸಿ ಅಲ್ಲಿ ಧ್ಯಾನ ಕೊಡಬೇಕಲ್ಲಿ. ವಿಪಾಸನ. ವಿಪಾಸನ ಅಂತಂದ್ರೆ ವಿ ಅಂತಂದ್ರೆ ಪಶ್ಯ, ವಿ ಪಶ್ಯ ಅಂದ್ರೆ ಅದು ಏನದ, ಅದು ಹೆಂಗದ ಹಂಗೆ ನೋಡ್ಕೊಳ್ಳೋದು. ಅಂಥದ್ದೊಂದು ಅಭೂತಪೂರ್ವ ವಿದ್ಯೆ ಅದು ತಥಾಗತ ಬುದ್ಧನಿಂದ ಬಂದದ್ದು, ಹೌದಾ? ಆ ವಿದ್ಯೆ ಅದನ್ನು ನಾನು ಕಲ್ತು ಬಂದಿದ್ದೆ. ಆಮೇಲೆ ಕರ್ನೂಲಿಗೆ ಪ್ರಪ್ರಥಮ ಬಾರಿಗೆ ಪಿರಾಮಿಡ್ ಕಟ್ಟಿದಾಗ ನಾನು ಬ್ರಹ್ಮರ್ಷಿ ಪತ್ರೀಜಿ ಅವರನ್ನು ಭೇಟಿಯಾದೆ. ಅವಾಗ ಭೇಟಿಯಾಗಿ ನಾನು ಹೇಳಿದೆ, ಗುರುಗಳ, ನಮ್ಮಲ್ಲಿ ಪಿರಾಮಿಡ್ ಧ್ಯಾನ ಮಂದಿರ ಕಟ್ಟಿವಿ, ನೀವು ಬರಬೇಕು ಅಂತೇಳಿ. ನಾವು ಒಂದು ಕಟ್ಟಿದ್ವಿ ಅಂತ. ಅವರಂದ್ರು, ಇದು ನಮ್ದ ಫಸ್ಟ್ ಇತ್ತಲ್ಲ ಇದು, ನೀವು ಕಟ್ಟಿರೇನಂದ್ರು ಅವರು. ಹೌದ್ರಿ ಅಂತಂದೆ. ಖಂಡಿತ ಬರ್ತೇನೆ ಅಂದರು. ಬಂದರು, ಅನೇಕ ಸಾರಿ ಬಂದರು. ಸ್ವರ್ಣಲತಾ ಮೇಡಮ್ ಅವರು ಬಂದಿದ್ರು, ಸ್ವರ್ಣಲತಾ ಮೇಡಮ್ ಅವರು ಬಂದಿದ್ರು. ಮತ್ತು ತಮ್ಮ ಈ ಮಹಾಸಾಗರದ ಬಿಂದುಗಳು ಕೂಡ ಬಂದಿದ್ದಾವೆ. ಅನೇಕ ಜನ ನಮ್ಮ ಸಾಧಕರು ಈ ಮೂಮೆಂಟಲ್ಲಿ ಸೇರಿದ್ದಾರೆ. ನಾನು ಹೇಳೋದು ಇಷ್ಟೇ, ಅದು ಸ್ವಲ್ಪ ಕಠಿಣ ಅನಿಸುತ್ತೆ ಎಲ್ಲರೂ ಹೋಗಿ 10 ದಿವಸ ಮಾಡಬೇಕಾದ್ರೆ. ಇದನ್ನು ಸರಳೀಕೃತ ಮಾಡಬೇಕಾಗಿತ್ತಲ್ಲ ಅಂತ ಭಾವ ಬಂದಿತ್ತು ನನಗೆ. ಅವಾಗ ಇದನ್ನು ಸರಳೀಕೃತ ವಿಧಾನವನ್ನು ಪತ್ರೀಜಿಯವರು ಅಳವಡಿಸಿಕೊಂಡು ಅತ್ಯಂತ ಸರಳ, ಅತ್ಯಂತ ಸರಳ, ಅತ್ಯಂತ ಸರಳ. ಏನಿಲ್ಲಪ್ಪ, ಸುಮ್ಮನೆ ಕುಡ್ದದ ಉಸಿರಾಟ ನೋಡ್ಕೊಳ್ಳೋದದ. ಇದನ್ನು ಬುದ್ಧ ಹೇಳಿದ್ದ, ಆದ್ರೆ ಅಲ್ಲಿ ಹೋಗಿ ಕಲಿಬೇಕಾದ್ರೆ ನಿಮ್ಮಂಥವ್ರಿಗೆ ಸಾಧ್ಯ ಇಲ್ಲ ಜನಸಾಮಾನ್ಯರಿಗೆ. ಮುಂದೆ ಅದನ್ನು ಪಿರಾಮಿಡ್ ಒಳಗೆ ಮಾಡಿದ ಹೆಂಗೆ, ಇದನ್ನು ಈ ಕಾನ್ಸೆಪ್ಟನ್ನು ಇದನ್ನು ಮಾಡಿ ಜಗತ್ತಿನಾದ್ಯಂತ ಒಂದು ಆಂದೋಲನ ರೂಪದೊಳಗೆ ಇಟ್ರಿ. ಖರೆ ಅಂದ್ರೆ ಒಂದು 25-30 ವರ್ಷದೊಳಗೆ ಏನು ಮಾಡಲಿಲ್ಲ ಅವರು, ಮಿರಾಕಲ್ ಮಾಡಿಬಿಟ್ರು. ಎಲ್ಲಿ ನೋಡ್ತೀವಿ ಅಲ್ಲಿ ಪಿರಾಮಿಡ್. ನಮ್ಮ ಕಡೆ ನಾವು ಮನ್ಯಾಗ ಪಿರಾಮಿಡ್ ಮಾಡಿವಿ, ನಮ್ಮ ಊರ ಪಿರಾಮಿಡ್ ಮಾಡಿವಿ, ಅಲ್ಲಿ ಪಿರಾಮಿಡ್ ಮಾಡಿವಿ, ಇಲ್ಲಿ ಪಿರಾಮಿಡ್ ಮಾಡಿವಿ, ಹಿಂಗೆ ಹೇಳ್ತಾರೆ. ಹೌದಾ? ಅದಕ್ಕೆ ಇಂಥದ್ದೊಂದು ಬೃಹತ್ ಆಂದೋಲನವನ್ನು ಹೆಂಗ ಸ್ವಾತಂತ್ರ್ಯ ಆಂದೋಲನ ಸಿಗಬೇಕಾದ್ರೆ ಇದು ಮಾಡಿದ್ರಲ್ಲ, ಮೂವ್ಮೆಂಟ್ ಮಾಡಿದ್ರಲ್ಲ, ಫ್ರೀಡಮ್ ಮೂವ್ಮೆಂಟ್ ಮಾಡಿದ್ರಲ್ಲ, ಹಂಗೆ ಇದೊಂದು ಪಿರಾಮಿಡ್ ಮೂವ್ಮೆಂಟ್. ಎಷ್ಟು ಜನ ನಿಸ್ವಾರ್ಥವಾಗಿರಿ. ಇದ್ರ ಯಾರು ಒಡೆಯ? ಯಾರೂ ಇಲ್ಲ, ನೀವೇ ಒಡೆಯರು. ಯಾರು ಆರ್ಗನೈಸರು? ಲತಾ ಮೇಡಮ್ ಸುಮ್ಮನೆ ನಿಮಿತ್ತ ಮಾತ್ರ. ಅವ್ರು ಪರದೆ ಮುಂದೆ, ಅವರು ಪರದೆ ಹಿಂದಿರ್ತಕ್ಕಂಥ ಎಷ್ಟು ಜನ. ಅದ್ರ ಪ್ರತಿಫಲವಾಗಿ ಬಹುಶಃ ಎರಡನೇ ವರ್ಷ ಇದು, ಎರಡನೇ ವರ್ಷನೇ. ಲಾಸ್ಟ್ ಟೈಮ್ ನಾ ಬಂದಿದ್ದೆ, ಮಾತಾಡಿದ್ದೀನಿ. ನನ್ನ ಮಾತನ್ನು ಕೇಳಿದಂಥ ಕೆಲವು ಮಂದಿ ಇರ್ಬೋದು, ಹೌದಾ? ಇರಲಿ, ಅವ್ರಿಗೂ ಕೂಡ ಶರಣ ಶರಣಾರ್ಥಿ, ಹೊಸದಾಗಿ ಬಂದವ್ರಿಗೆ ಶರಣ ಶರಣಾರ್ಥಿ. ಈಗ ಮೇಡಮ್ ಅವರು ಮತ್ತು ಇವರಂತೂ ಅನೇಕ ಸಾರಿ ಬಂದಿದ್ದಾರೆ ಆಶ್ರಮಕ್ಕೆ. ಅನಂತರ ಎಷ್ಟು ಚಂದ ಆರ್ಗನೈಸ್ ಮಾಡ್ತಾರಪ್ಪ ಅಂತಂದ್ರೆ, ಏನ್ರಿ ಇದೆಲ್ಲ ಜಗತ್ತಿನಾದ್ಯಂತ ವಾಹಿನಿಯೊಳಗೆ ಬಂದ್ಬಿಡ್ತದೆ, ದೃಶ್ಯ ವಾಹಿನಿಯೊಳಗೆ. ಎಷ್ಟು ಜನ, ಎಷ್ಟು ಜನ ಹುಚ್ಚರು ಜನಕ್ಕೆ. ಒಂದೇ ಹೇಳ್ತಾರೆ, ನಮ್ಮ ಕಡೆ ಬರ್ತಕ್ಕಂಥವು ನಮ್ಮ ಕಡೆ ಯೋಗ ಕಲಿಯಕ್ಕೆ ಬರ್ತಾರೆ, ಯೋಗಿಗಳು ಬರ್ತಾರೆ, ಸಾಧಕರು ಬರ್ತಾರೆ. ನಾವು ಅಲ್ಲಿ ಪಿರಮಿಡ್ ಮಾಡೀವಿ, ಅಲ್ಲಿ ಪಿರಮಿಡ್, ನಮ್ಮ ಪಿರಮಿಡ್ ನೋಡಿದ್ರು ದಂಗ ಆಗ್ಬಿಡ್ತಾರೆ ಅವರು. ನಾವು ಹೋಗಿ ಒಂದು ತಾಸು ಕೂಡ್ತಾರೆ, ಅಲ್ಲಿ ಸುತ್ತಮುತ್ತಲವ್ರು ಬರ್ತಾರೆ, ಪುಣ್ಯ ಪೌರ್ಣಿಮೆ ಧ್ಯಾನ ಮಾಡ್ತೀವಿ ಅಂತ ಬರ್ತಾರೆ. ಏನಿದು ಇಷ್ಟೆಲ್ಲ ಆಗ್ತದಲ್ಲ, ನನಗೆ ಅನಿಸುತ್ತೆ ಒಂದ್ಸಲ ಕೆಲವೊಂದು ಅನಿಸಿಕೆಗಳು ಬರ್ತಾವೆ ನನಗೆ. ಪತ್ರೀಜಿಯವರ ಆಶೀರ್ವಾದದ ಮೂಲಕ ಅವರ ಮಾರ್ಗದರ್ಶನದೊಳಗೆ ಅವರು ಅವತಾರಿ ಪುರುಷರಾಗ್ಯಾರ ಅನಿಸುತ್ತೆ ನನಗೆ. ಆ್ಯಕ್ಚುಲಿ ಹೇಳ್ಬೇಕಂತ ನಿಜವಾಗ್ಲೂ ಇವತ್ತು ನಮ್ಮ ಮುಂದೆ ಅವ್ರು ಇಲ್ಲ, ನಮ್ಮ ಮುಂದಿಲ್ಲ, ಅಶರೀರಿಯಾಗಿ ಅಲ್ಲೇ ಇದು ಒಂದು ಬ್ರಹ್ಮಕುಮಾರಿ ಇದ್ರೊಳಗೆ ಒಂದು ಗೀತೆ ಬರ್ತದ, ತುಮ್ ತೋ ಯಹಿ ಕಹಿ ಬಾಬಾ ಮೇರೆ ಆಸ್ ಪಾಸ್ ಹೋ ದಿಖತೆ ಹೈ. ಕಾಣಿಸ್ತಿ, ನನಗೆ ಕಾಣಿಸೋದಿಲ್ಲ, ಆದ್ರೆ ನನ್ ಕೂಡ ಇದ್ದಿ. ಹಂಗ ಇದು ಈ ಮಾತು ಪತ್ರಿಜಿಯವ್ರಿಗೆ ಅನ್ಸಿತ್ತು. ನಾನು ಅವರು ದೇಹಾಂತ ಆದ್ಮೇಲೆ ಹೆಂಗಪ್ಪ ಇದು ಕತೆ ಮುಗಿತೇನೋ ಅಂತ ಅಂದ್ಕೊಂಡಿದ್ದೆ ನಾನು. ಇಲ್ಲ, ಹ್ಯಾಂಗಿನ ಓಶೋರ್ ಶಿಷ್ಯ ನಾನು, ಪರಮ ಅದ್ಭುತ ಅನುಯಾಯಿ ನಾನು. 9 ವರ್ಷ ಕೂಡಿದ್ದೆ, 16 ವರ್ಷ ಹಿಮಾಲಯದೊಳಗೆ ಕಾಲು ಕಳೆದಿದ್ದೀನಿ, 9 ವರ್ಷ ಓಶೋರ್ ಕೂಡಿದ್ದೀನಿ. ಅವ್ರು ಹೇಳ್ತಿದ್ರು, ಓಶೋ ಅವರು, ಬಸವರಾಜ್, ನನಗೆ ಬಸವರಾಜ್ ಅನ್ನೋರು ಅವರು, ಬಸವರಾಜ್, ಈ ಓಶೋ ಏನದಾರಲ್ಲ, ಈ ಜನ ನನ್ನನ್ನು ಭಾಳ ಹೇಟ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ನಾನು ಸೆಕ್ಟ್ ಸೂಪರ್ ಕಾನ್ಷಿಯಸ್ನೆಸ್ ಅಂತ ಕರಿತಿದ್ದಲ್ಲ, ಅದಕ್ಕೆ ನಾನು ಹೇಟ್ ಮಾಡ್ತಾರೆ. ಏನು ಬೇಕಾದ್ದೆಲ್ಲ ನಾನು ಇದು ಮಾಡ್ತಾರೆ, ವಿರೋಧ ಮಾಡ್ತಾರೆ. ಆದ್ರೆ ನೆನಪಿಡ್ರಿ, ನಾನು ಸತ್ತ ಮೇಲೆ, ಓಶೋ ಸತ್ತ ಮೇಲೆ ಹೆಚ್ಚು ಜೀವಂತಿರ್ತಾನ ಅಂತಿದ್ರು. ಹಂಗ ಈ ಮಾತು ಪತ್ರಿಜಿಯವ್ರಿಗೆ ನಾನು ಅನ್ಸ್ಕೊಂತೀನಿ. ನಾನು ಓಶೋ ಪತ್ರಿಜಿಯವರು ಬಹುಶಃ ಒಂದು ವರ್ಷ ಆಯ್ತು ಈಗ, 2 ವರ್ಷ ಆಯ್ತು, 2 ವರ್ಷ ಆಯಿತು. ಬಟ್ ಅವ್ರು ಡಬಲ್ ಡಬಲ್ ಹಾಕೋದು ಹೊಂಟೈತಿ, ಪಿರಮಿಡ್ ಡಬಲ್ ಹಾಕತ್ತವ, ಸಾಧಕ ಡಬಲ್ ಹಾಕತ್ತಾರ. ವಿಚಿತ್ರ ಅನ್ಸತ್ ನನಗ. ಒಬ್ಬ ಯಾವನಾರು ಒಬ್ಬ ವ್ಯಕ್ತಿ ಏಕಮೇವ ಸ್ವಾಮಿತ್ವ ಇರ್ತದಲ್ಲೇ, ಅವ್ರು ಹೋದ್ಮೇಲೆ ಮುಗೀತು ಕತಿ. ಹಂಗಿಲ್ಲ, ಇಲ್ಲ, ಬೆಳೀತಾ ಇದೆ, ಬೆಳೀತಾ ಇದೆ, ಬೆಳೀತಾ ಇದೆ. ನಮ್ಗೆ ಆಶ್ಚರ್ಯ ಅನಿಸುತ್ತೆ. ಆದ್ರೆ ಆಶ್ಚರ್ಯ ಜೊತೆಗೆ ಒಂದು ವಿಷಾದ ಅನಿಸ್ತದ. ಏನು ಅನಿಸ್ತದ ನಿಮಗೆ? ಪಿರಾಮಿಡ್ ಬಗ್ಗೆ ಇನ್ನೂ ಪೂರ್ಣ ಗೊತ್ತಿಲ್ರಿ. ಪಿರಾಮಿಡ್ ಒಂದು ತಾಸು ಧ್ಯಾನ ಮಾಡ್ತೀರಿ ಕರೆ, ಒಂದು ತಾಸು ಧ್ಯಾನ ಮಾಡ್ತೀರಿ, ಆನಂದ ಅನಿಸ್ತದ, ಟೆನ್ಷನ್ ಕಮ್ಮಿ ಆಗುತ್ತ. ಯಾಕಂದ್ರೆ ಧ್ಯಾನದ ಮಹತ್ವನೇ ಅದ. ಅದು ಯಾವಾಗ ನೀವು ಕಣ್ಣು ಮುಚ್ಕೊಂಡು ಕೂಡ್ತಿರಲ್ಲ, ಹೌದಾ? ಕಣ್ಣು ಮುಚ್ಕೊಂಡು ಕೂಡ್ತಿರಲ್ಲ, ಒಂದೇದ್ ಹೇಳ್ತೀನಿ, ನಮ್ಮ ಮನಸ್ಸು ಕೆಡಿಸೋದೇ ಪಂಚೇಂದ್ರಿಯಗಳು. ಕಣ್ಣು ಯಾವಾಗ ಮುಚ್ತೀರಿ 60% ಥಾಟ್ಸ್ ಲೆಸ್ ಆಗುತ್ತೆ. ಅದಕ್ಕೆ ಆಟೋಮೆಟಿಕ್ ಕಣ್ಣು ಮುಚ್ಚಿದ್ರೆ ಸಾಕು, ಆಟೋಮೆಟಿಕ್ ಶಾಂತ ಅನಿಸ್ತದ. ಪರಮಾತ್ಮನ ಅದ್ಭುತ ಏನು ಇದಪ್ಪ ಅಂತಂದ್ರೆ, ಇದೊಂದು ಇದು KEB current ಹೋದ್ಕೊಳ್ಳಿ UPS ಇರ್ತಿರ್ತದಲ್ಲ, ಹಂಗ ಇದು ಹೊರಗಡೆ ಜಗತ್ತು ನೋಡ್ತಿರ್ತದ. ಕರೆಂಟ್ ಹೋದ್ಕೊಳ್ಳಿ ಹೆಂಗೆ ಇದಾಗತ್ತಪ್ಪ ಅಂದ್ರೆ, ಕರೆಂಟ್ ಹೋದ್ ಯಾವಾಗ ಕಣ್ಣು ಮುಚ್ಚೋದು. ಕಣ್ಣು ಮುಚ್ಚಿದ್ರಿ ಒಳಗಿನ ಕಣ್ಣು ತೆಗಿತೈತಿ. ಈ ಕಣ್ಣು ಮುಚ್ಚಿದ್ರಿ, ಕಣ್ಣು ಮುಚ್ಚಿದ ಕೂಡ ಪಟಕ ಒಳಗಿನ ಕಣ್ಣು ತೆಗಿತೈತಿ. ಅಂತರ್ನೇತ್ರ ಅಂತಾರೆ ಅದಕ್ಕೆ, ಅಂತರ್ನೇತ್ರ. ಈ ಕಣ್ಣು ಮುಚ್ಚಿದ್ರೆ ಒಳಗಿನ ಕಣ್ಣು ತೆಗಿತೈತಿ. ಒಳಗೆ ಬ್ರಹ್ಮಾಂಡದ, ಒಳಗೆ ಬ್ರಹ್ಮಾಂಡದ. ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ, ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ, ಯಥಾ ಪಿಂಡಾಂಡೇ ತಥಾ ಬ್ರಹ್ಮಾಂಡೇ. ಬ್ರಹ್ಮಾಂಡದೊಳಗೆ ಏನದ ಅದು ಪಿಂಡಾಂಡದೊಳಗದ, ಪಿಂಡಾಂಡದೊಳಗೆ ಏನದ ಬ್ರಹ್ಮಾಂಡದೊಳಗದ. ಪಿಂಡಾಂಡದಾಗ ಏನಿಲ್ಲ ಬ್ರಹ್ಮಾಂಡದಾಗಿಲ್ಲ, ಬ್ರಹ್ಮಾಂಡದಾಗ ಏನಿಲ್ಲ ಪಿಂಡಾಂಡದಾಗಿಲ್ಲ. ಹೌದಾ? ಅದಕ್ಕೆ ಕಣ್ಣು ಮುಚ್ಚರಿ ಅಂತಾರೆ. ಅದು ಕಣ್ಣು ಮುಚ್ಚಿದ ಕೂಡಲೇ ನೀವೇನು ಯೋಗಿಗಳಾಗೋದಿಲ್ಲ. ಭಾಳ ಕಠಿಣದ ರೀ. ಈ ಮನಸ್ಸನ್ನು ನಿಗ್ರಹ ಮಾಡೋದು ಅತ್ಯಂತ ಕಠಿಣದ. ನೀವೆಲ್ಲರ ಒಂದು ತಾಸು ಆನಾಪಾನ ಸತಿ ಮಾಡಿದೆ ನನಗೆ ಕಂಟ್ರೋಲ್ ಬಂತು ಅನ್ಕೋಬ್ಯಾಡ್ರಿ, ಭ್ರಮ ಅದು.
ಭ್ರಮ ಅದು. ಮತ್ತೆ ಕಣ್ಣು ತೆಗೆದ್ರೆ ಅದೇ ನರಕ. ಕಣ್ಣು ಮುಚ್ಚಿದಾಗ ಸ್ವರ್ಗ, ಕಣ್ಣು ತೆಗೆದ್ರೆ ನರಕ. ಇಷ್ಟ ತಿಳ್ಕೊಂಬಿಡ್ರಿ ನೀವು. ಕಣ್ಣು ಮುಚ್ಚಿದ್ರೆ ಚಂದ ಅನ್ಸುತ್ತೆ, ಹಂಗ ಚಂದ ಅನ್ಸುತ್ತಪ್ಪ ಅಂತಂದ್ರೆ ಚಂದ ನರಕ ಕೊಡಕ್ಕಾಗತ್ತೆ? ಏನ್ ನನಗೆ ಟೆನ್ಷನ್ ಹೋಗುತ್ತೆ, ಸಂಸಾರದ ಎಲ್ಲ ಜಂಜಾಟ್ಕೊಂಡು ಕೊಡ್ತೀನಿ ಅದು ಕೂಡ 24 ತಾಸು ಕಣ್ಣು ಮುಚ್ಕೊಂಡು ಕೊಡಕ್ಕೆ ಬರ್ತೇನೆ ಇಲ್ಲ. 1 ತಾಸು ಮಾಡ್ತೀರಿ, 2 ತಾಸು ಮಾಡ್ತೀರಿ, ಮಾಡಿದಾಗಟ್ಟ ಚಲೋ ಅನ್ಸುತ್ತೆ, ಮತ್ತೆ ಅದೇ ಜಗತ್ತ. ನಿಮಗೆ ಜಗತ್ತು ಯಾವುದು? ಅದೇ ಜಗತ್ತ, ಅದೇ ಅತ್ತೆ, ಅದೇ ಮಾವ, ಅದೇ ಗಂಡ, ಅದೇ ಹೆಂಡತಿ, ಅದೇ ಮಕ್ಕಳು, ಅದೇ ನೆರೆ ಹೊರೆಯವರು. ಇವರ ನಿಮ್ಮ ದುಃಖಕ್ಕೆ ಕಾರಣ ಆಗ್ಯಾರ. ನೀವು ಅವ್ರ ಜೊತೆ ಬಂದು ಸಂಪರ್ಕ ಬರ್ತೀರಿ, ಮತ್ತೆ ದುಃಖ ಜಗತ್ತಿನೊಳಗೆ. ಅದು ನಮ್ಮ ಭಾರತ ದೇಶ ಒಳಗೆ, ಪವಿತ್ರ ಭಾರತ ದೇಶ. ಕುಂಭಮೇಳ ನಡೆದದ್ದು ಈಗ ಪ್ರಥಮ ಇದು ಜಗತ್ತಿನೊಳಗೆ ಅತ್ಯಂತ ಅದ್ಭುತ. ಏನಪ್ಪ, 45 ಕೋಟಿ ಜನ ಕೂಡ್ತಾರೆ ಅಲ್ಲಿ ಒಂದು ಇದ್ರೊಳಗೆ. ದಿನ 1.5 ಕೋಟಿ 2 ಕೋಟಿ ಮಂದಿ ಕೂಡಿ ಟೋಟಲ್ 45ರಿಂದ 50 ಕೋಟಿ ವಿಸಿಟ್ ಮಾಡ್ತಾರಂತ ಇದು. ಇಂಥ ಅದ್ಭುತ. ಎಷ್ಟು ಆಶ್ರಮಗಳ್ರಿ, ರವಿಶಂಕರ್ಜಿ ಆಶ್ರಮದ, ಅಲ್ಲಿ ನಮ್ಮ ರಾಮದೇವ್ ಬಾಬಾ ಆಶ್ರಮದ, ಓಂ ಶಾಂತಿ ಆಶ್ರಮದ, ಎಷ್ಟು ಆಶ್ರಮದವ್ರಿ, ಸದ್ಗುರು ಆಶ್ರಮದ, ಇಷ್ಟೆಲ್ಲ ಇದ್ರ ಸಹಿತ ಇದು ನಮ್ಮ ತಾವು PSM ಇದು ಮಾಡ್ತೀರಿ, ಅದು ಹೌದಾ? ಇವೆಲ್ಲ ಮಾಡ್ತೀರಿ ಕರೆ, ಆದ್ರೆ ಜಗತ್ತು ಏನು ಸುಧಾರಿಸೈತೇನೋ, ಕಳ್ತನ ನಿಂತೈತೇನೋ, ಅತ್ಯಾಚಾರ ನಿಂತೈತೇನೋ, ಮೋಸ ಮಾಡೋದು ನಿಂತೈತೇನೋ, ಸ್ವಲ್ಪ ಅವಲೋಕನ ಮಾಡ್ಕೊರಿಲ್ಲ. ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ಇದೈತಪ್ಪ ಅಂತಂದ್ರೆ ಇರದೇ ಇದ್ರೆ ಏನಾಗುತ್ತಪ್ಪ ಅನ್ಸುತ್ತೆ ನನಗೆ. ಇವೆಲ್ಲ ಇರದೇ ಇದ್ರೆ ಏನಾಗಿತ್ತು, ಇನ್ನಷ್ಟು ಇನ್ನಷ್ಟು ಕೆಡ್ತಿತ್ತಲ್ಲ. ಕನಿಷ್ಠ ಇಷ್ಟ್ರಾಗದೀವಿ. ಆದ ಕಾರಣ ಆತ್ಮೀಯ ಬಂಧುಗಳೇ, ಇದು ಧ್ಯಾನ ಅನ್ನೋದು ನೀವೇನು ತಿಳ್ಕೊಂಡ್ರೆ ಇಷ್ಟ ಅಲ್ಲ ರೀ. ನಿಮ್ಮ ಪರಿಸ್ಥಿತಿ ಹೇಗದಪ್ಪ ಅಂತಂದ್ರೆ, ಬಹುಶಃ ನಮ್ಮ ಲತಾ ಮೇಡಮ್ ಅವ್ರು ಹೇಳಿದರು, ನಮ್ಮ ಶಿವಗೆ ಚಪ್ಪಾಳೆ ತಟ್ಟದ ಅಂತಂದ್ರೆ ಅವ್ರಿಗೆಲ್ಲ ತೆಲುಗು ಬರ್ತಂತ ಹೇಳಿದ್ರು ಅವರು. ಬಹುಶಃ ನಾ ಹೇಳಿದ ಅರ್ಥ ಆಗುತ್ತೆ ಅನ್ಸುತ್ತೆ. ನಾ ಬಹುಶಃ ಅರ್ಥ ಆಗುತ್ತೆ ಅನ್ಸುತ್ತೆ, ಬಂದು ತಿಳ್ಕೊರಿ. ವಚನದೊಳಗೆ ಒಂದು ವಚನ ಬರ್ತದ, ಬಸವಣ್ಣರ ವಚನ, ಈ ವಚನ ಸಾಹಿತ್ಯದೊಳಗೆ ಏನು ಬರ್ತದ? ಅಗಸ ಅಗಸ ನೀರೊಳಗಿದ್ದು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ಅಂತ ತಿಳ್ಕೊ. ಒಂದು ವಚನ ಬರ್ತದ. ಅಂದ್ರ ಒಯ್ಯಾನ ಮಾಡ್ತಿರ್ತಾನ, ಸುತ್ತಲೂ ನೀರದ, ಕೆರೆಯಾಗಿರ್ತಾನ ಅಥವಾ ಸಮುದ್ರದಾಗ ಇರ್ತಾನ ಅಥವಾ ನದಿ ದಂಡಿಗೆ ಇರ್ತಾನ ತಿಳ್ಕೋರಿ. ಸುಖಾರಸ್ತಾನ, ತಿಕ್ತನ, ಒಗಿತನ ಒಗಿತನ, ತನ್ನ ಸುತ್ತಲೂ ರಾಡಿ ನೀರದಾವ, ಕುಡಿಲಾರ ಕುಡಿಯಲಾರ. ಅದು ನೀರಡಿಕೆ ಆಗ್ಯದ, ನೀರಡಿಕೆ ಆಗ್ಯದ, ಅದು ಕುಡಿಯಲಾರ. ಆ ಕಾರಣ ಹಂಗೆ ನೀವು ಒಂದು ಅತ್ಯುತ್ತಮವಾದ ಅದ್ಭುತವಾದ ಧ್ಯಾನ ಪದ್ಧತಿಯನ್ನು ಕಲ್ತವ್ರದ್ರಿ. ಅದು ಎಲ್ಲೇ ಪಿರಾಮಿಡ್ ಧ್ಯಾನ ಪದ್ಧತಿ. ಪಿರಾಮಿಡ್ದ ಮಹತ್ವ ನಿಮ್ಗೆ ಗೊತ್ತಿಲ್ಲ. ಪಿರಾಮಿಡ್ ಅಲ್ಪ ಹೊರಗಡೆ ಕುಂತು ಧ್ಯಾನ ಮಾಡೋದಕ್ಕೂ ಪಿರಾಮಿಡ್ ಕುಂತು ಧ್ಯಾನ ಮಾಡೋದಕ್ಕೂ ಏನು ವ್ಯತ್ಯಾಸಪ್ಪ?
ಪರಮಾತ್ಮದ ಶಕ್ತಿ ಅದ ರೀ. 1986ರೊಳಗೆ ನಾನು ಪಿರಾಮಿಡ್ ಕನ್ಸ್ಟ್ರಕ್ಟ್ ಮಾಡಬೇಕಾದಾಗ ನನ್ನ ಆಸ್ಟ್ರೇಲಿಯಾದ ನಮ್ಮ ಫ್ರೆಂಡನ ಸಿಸ್ಟರ್ ಒಂದು ತ್ರಿಕೋನಾಕಾರವಾಗಿರ್ತಕ್ಕಂಥ, ಪಿರಾಮಿಡ್ ಆಕಾರವಾಗಿರ್ತಕ್ಕಂಥದ್ದು ಒಂದು ಪುಸ್ತಕ ತಂದು ಕೊಟ್ಟಳು. ಅದು ಇನ್ನೂ ಅದ. ಅದು ಭಾಳ ಪ್ರೇರೇಪಣೆ ಕೊಡ್ತು. ಎಷ್ಟು ನಾ ಪ್ರಯೋಗ ಮಾಡಿದೆ, ಅದಕ್ಕೆ ಎಲ್ಲ ಪ್ರಯೋಗ ಮಾಡಿಬಿಟ್ಟಾರೆ ಕರೆ. ನಾನು ಪ್ರಯೋಗ ಮಾಡಿದೆ ಕುತೂಹಲದಿಂದ. ಟೊಮೆಟೊ ಇಡ್ತಿದ್ದೆ, ಔಷಧ ಇಡ್ತಿದ್ದೆ, ತಪ್ಪಲು ಪಲ್ಯ ಇಡ್ತಿದ್ದೆ, ನಾನು ತಲೆ ಮೇಲೆ ಇಟ್ಕೊತಿದ್ದೆ. ಹಿಂಗೆಲ್ಲ ಅನೇಕ ಪ್ರಯೋಗಗಳು ಮಾಡಿದ್ದೀನಿ. ಇಷ್ಟು ಅದ್ಭುತ ರೀ. ಮತ್ತು ಇತ್ತೀಚೆಗೆ ಒಂದು ಹೊಸದೊಂದು ಪದ್ಧತಿ ಬಂದತ್ತ, ಸೈಕೋಗ್ರಾಮ್ ಹೀಲಿಂಗ್ ಅಂತ ತಿಳ್ಕೊಂಡು. ಅದಕ್ಕೆ ಲಾ ಆಫ್ ಅಟ್ರಾಕ್ಷನು ಅಂತೀವಿ ನಾವು, ಲಾ ಆಫ್ ಅಟ್ರಾಕ್ಷನ್ ಅಂತೀವಿ, ಸೈಕೋಗ್ರಾಮ್ ಹೀಲಿಂಗ್ ಅಂತೀವಿ, ನಾವು ಮಹಾಶಾಬರಿ ಅಂತೀವಿ. ಏನು ನಮ್ಮ ಶಿವಯೋಗಿ ಹಿರೇಮಠ ಅವ್ರು ತೊಗೊಂಡು ಧನ್ಯರಾಗ್ಯಾರ ತಮ್ಮ ಬದುಕಿನೊಳಗೆ. ಮಹಾಶಾಬರಿ ವಿದ್ಯೆ ಇದೆಲ್ಲವೂ ಕೂಡ ಒಂದು ಕಾಸ್ಮಿಕ್ ಪ್ರೇಯರ್ ಅಂತ ಬರ್ತದೆ. ನೀವು ಅನೇಕ ಕಷ್ಟಗಳಿಂದ ನರಳ್ತಾ ಇದ್ದೀರಿ, ಅನೇಕ ಕಷ್ಟಗಳದಾವ, ಹಾಸ್ಗುಣ ಹೊಸಗುಣ ಕಷ್ಟದ ನಿಮ್ಗೆ. ಆ ಎಲ್ಲ ಕಷ್ಟಗಳನ್ನು ಹೆಂಗೂ ಧ್ಯಾನ ಮಾಡ್ತಿರ್ತೀರಿ, ಯಾಕೆ ಬಳಸ್ಕೋಬಾರ್ದನ್ನ ನಾನು ಅದಕ್ಕೆ ಯಾಕೆ ಹೇಳಿದೆ, ಆಗಸ ಬಾಯ ನೀರೊಳಗಿದ್ದು ಬಾಯಾರಿ ಸತ್ತಂತೆ ಅಂದುಕೊಂಡು ನಿಮಗೆ ಈ ಪದ್ಧತಿ ಅಳವಡಿಸ್ಕೊಂಡಿರಿ, ಅಲ್ಲೇ ಕೂತಿರ್ರಿ, ಅಲ್ಲೇ ಧ್ಯಾನ ಮಾಡ್ತೀರಿ, ಅದ್ರ ಕೂಡ ಒಂದು ಸಂಕಲ್ಪ ಮಾಡ್ಕೊರಿ, ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿಕ್ಕೆ. ಇದನ್ನು ಮಾಡಿ ಒಂದು ಮಂತ್ರನ ಬಳಸ್ಕೊಳ್ಳಿ. ಪಿರಾಮಿಡ್ ಟೊಪಿಗೆಯನ್ನು ಮ್ಯಾಗೆ ಹಾಕೋರಿ, ಅಥವಾ ಪಿರಾಮಿಡ್ ಮಾಡಿರಿ, ಎಲ್ಲ ಪ್ರತಿಯೊಂದು ಮನೆ ಮನೆಗೆ ಪಿರಾಮಿಡ್ ಮಾಡಕತ್ತೀರಿ, ಅದು ಒಳಗೆ ಕೂತ್ಕೋರಿ, ಕೂತ್ಕೊಂಡು ಸಂಕಲ್ಪ ಮಾಡ್ಕೋರಿ, ಸಂಕಲ್ಪ ಸಿದ್ಧಿ ಆಗ್ತದೆ. ಬಟ್ ಅದ್ರ ಹೆಂಗೆ ಮಾಡ್ಕೋಬೇಕು ಅನ್ನೋ ಮಾರ್ಗದರ್ಶನ ಬೇಕಿಷ್ಟೇ. ನಾವು ನಮ್ಮ ಆಶ್ರಮದ ವತಿಯಿಂದ ಗುರೂಜಿ ಅವರು 1700 ವಿಡಿಯೋಗಳನ್ನ ಬಿಟ್ಟು ನಾವು 1700 ವಿಡಿಯೋ ಇದರ ಪಿರಾಮಿಡ್ ಬಗೆಗೆ, ಪಿರಾಮಿಡ್ ತಂತ್ರಜ್ಞಾನದ ಬಗೆಗೆ, ಪಿರಾಮಿಡ್ ಅದ್ಭುತತೆ ಬಗೆಗೆ ತುಂಬ ನಾವು ವಿಡಿಯೋಗಳನ್ನ ಬಿಟ್ಟಿದ್ವಿ ನಾವು, ವಿಡಿಯೋ ಕ್ಲಿಪ್ಗಳನ್ನ. ಧ್ಯಾನ ಪದ್ಧತಿ ಅಂತೂ ಧ್ಯಾನ ಮಾಡಿದಾಗ ಏನಾಗ್ತದೆ, ಶ್ವಾಸ ಧ್ಯಾನ ಅಂದ್ರೆ ಏನು, ಆನಾಪಾನ ಸತಿ ಅಂದ್ರೆ ಏನು, ಇವನ್ನೆಲ್ಲ ಡಿಟೇಲ್ ಆಗಿ ಸುಮಾರು ಒಂದು 60-70 ಧ್ಯಾನ ಪದ್ಧತಿಯನ್ನು ನಾನು ಅದರಲ್ಲಿ ವಿಡಿಯೋ ಕ್ಲಿಪ್ನ ಬಿಟ್ಟಿದ್ದೀನಿ. ದಯವಿಟ್ಟು ನೀವು ಕೂಡ ನೋಡಿ. Yogamukhi ನೀವು ಇದ್ರಾಗ ಹೋಗ್ರಿ, ಬೇಕಾದ್ರೆ ಯೂಟ್ಯೂಬ್ನಾಗ ಹೋಗ್ರಿ, Yogamukhi ಅಂತ ಹೊಡ್ರಿ ಸಾಕಿಷ್ಟೇ. YOGAMUKHI ಹೊಡೆದ್ರಪ್ಪ ಅಂದ್ರೆ ಎಲ್ಲ 17 ವಿಡಿಯೋಗಳು ಕೂಡ ನಿಮಗೆ ಬರ್ತಾವೆ. ಹೌದಾ? ಸೊ ಆ ಮೂಲಕ ಆ ಜ್ಞಾನವನ್ನು ತಗೊಳ್ರಿ. ಯಾಕಂತಂದ್ರೆ ಇವತ್ತು ನನಗೆ ಒಂದು ಅರ್ಧ ಗಂಟೆ ಒಳಗೆ ಏನು ಹೇಳಿಕ್ಕಾಗೋದಿಲ್ಲ. ನನಗೆ 63 ವರ್ಷದ ಅನುಭವ ಅದ. ಎದಕ್ಕೆ ಯೋಗ ಕಲ್ಸಕ್ಕೆ ಹತ್ತಿ, ಯೋಗ ಕಲಿಸ್ಲಿಕ್ಕೆ ಹತ್ತಿ 63 ವರ್ಷದ ಅನುಭವ. ಹೌದಾ? ಜಗತ್ತಿನಾದ್ಯಂತ 19 ಲಕ್ಷ ಜನಕ್ಕೆ ಕೊಟ್ಟಿದ್ದೆ ನಾನು. ಅವರ ಇಲ್ಲಿ ನಾ ಬಂದು ಬರೀ ಯೋಗ ಗುರು ಆಗಿದ್ದೆ. ಈಗ ಏನಾಗೇನಪ್ಪ ಅಂತಂದ್ರೆ ಸಂಕಷ್ಟ ಪರಿಹಾರ ಮಾಡ ಸಲಹಾ ಕೊಡ್ತಕ್ಕಂಥ ಗುರು ಆಗ್ಬಿಟ್ಟು ನಾನು. ಬರೀ ಮಂದಿ ಎಷ್ಟು ಮಾಡ್ತಾರೆ, ಯೋಗ ಮಾಡ್ತಾರೆ, ಅದನ್ನ ಮಾಡ್ತಾರೆ, ಪ್ರಾಣಾಯಾಮ ಮಾಡ್ತಾರೆ, ಮತ್ತೆ ಕಾಯಿ ಅನ್ನೋದು ಬಿಡುದಿಲ್ಲ.
ಹೌದಾ? ಬರೇ ನನ್ನ ಗಂಡ ಹಂಗದ, ನಾನು ಹೆಂಡತಿ ಹಿಂಗದಲ್ಲ, ನನ್ನ ಮಕ್ಳು ಹಿಂಗದಾವ, ನಮ್ಮ ಬಾಸ್ ಹಿಂಗದನ, ಇಂಥವು ಬರ್ತಾರೆ. ಇವಕ್ಕೂ ಎಲ್ಲಕ್ಕೂ ಸಮಸ್ಯೆ ಪರಿಹಾರ ಅದ ರೀ. ಅದು ನಿಮ್ಮೊಳಗಾದ ಮತ್ತೆ ನನ್ನಲ್ಲಿ ಅಲ್ಲ. ನಾ ಸುಮ್ಮನೆ ಮಾರ್ಗದರ್ಶಕ ಅಷ್ಟೇ, ನಿಮಗೆ ಮಾರ್ಗದರ್ಶನ ಮಾಡ್ತೀನಿ. ಅದಕ್ಕೆ ಯಾರಿಗಾದರೂ ನಿಮ್ಮೊಳಗೆ ನಿಮ್ಮ ಸಂಸಾರಿಕ ಬಂತು, ಅದಕ್ಕೆ ಕೌಟುಂಬಿಕ ಅಂತೀವಿ, ದುಃಖಗಳು, ದುಮ್ಮಾನಗಳು, ಒತ್ತಡಗಳು ಬಂದಾಗ ಜಸ್ಟ್ ಆಶ್ರಮಕ್ಕೆ ಬನ್ನಿ. ಬೇಕಂದ್ರೆ ನೀವು ಈ ಒಂದು ನಮ್ಮ ನಂಬರ್ ತೊಗೋಬೋದು, 9448776428. ಇದಕ್ಕೊಂದು ಕಾಲ್ ಮಾಡಿ, ಟೈಮ್ ತೊಗೊಂಡು ಬನ್ನಿ, ನಿಮಗೆಲ್ಲ ಪರಿಹಾರ ಮಾಡಿಕೊಡ್ತೀವಿ ನಾವು. ಆ್ಯಕ್ಚುಲಿ ಬೇಕಾದಿರ್ಲ ಅದು. ಇವತ್ತು ಎಲ್ಲರೂ ಕೊಟ್ಟರು ವಾಪಸ್ ಬರೋದು, ವಾಪಸ್ ಕೊಡೋದೇ ಇಲ್ರಿ. ಸಾಲ ಕೊಟ್ರಿಲ್ಲ ಹೋತದು, ಸಾಲ ಕೇಳ್ತಾರಲ್ಲ, ಜಾಮೀನು ಹಾಕಿರಲ್ಲ, ಹೋತದು. ಇದ್ರಾಗ ಎಷ್ಟೋ ಮಂದಿ ಮಣ್ಣಾಗ್ಯಾರ. ಸಾಲ ಕೊಟ್ಟು, ಸಾಲ ಇಸ್ಕೊಂಡ್ರೆ ಆರಾಮದಾರ, ಸಾಲ ಕೊಟ್ಟರೆ ಹಾಳಾಗಿ ಹೋಗ್ತಾರೆ. ಹೌದಾ? ಸಾಲ ಕೊಟ್ಟು ವಾಪಸ್ ಬರೋದು ಕೂಡ ಸಾಲ ಬರ್ತಾನೆ. ನಾನೆಲ್ಲ ಮೋಸ ಮಾಡಿದ್ರಿ, ಎಷ್ಟು ಸಹಿ ಮಾಡ್ರಿ, ಇಲ್ಲೇ ಜಾಮೀನು ಜಾಮೀನು ಆಗಿದೆ ಅಂತಾರೆ, ನನ್ನ ಮೇಲೆ ಬಂದ್ರಿ, ಏನು ಮಾಡ್ಬೇಕ್ರಿ ಅಂತಂತಾರೆ. ಇಂಥ ಅನೇಕ ಕೋರ್ಟ್ ಕೇಸ್ ತೊಗೊಂಬರ್ತಾರ. ಕೋರ್ಟ್ ಕೇಸ್ ನಮ್ಮಂಗೆ ಆಗಂಬರ್ರಿ. ಒಮ್ಮೆ ಕೋರ್ಟ್ನಾಗ ಹತ್ತಿರ ಮುಗೀತ್ರಿ. ಒಂದು ಗಾದಿ ಮಾತದ ಗೊತ್ತದನ್ನ, ಕೋರ್ಟ್ ಕೇಸ್ ಇದ್ದಪ್ಪ ಅಂತಂದ್ರೆ ಗೆದ್ದವ ಸೋತಂತ, ಗೆದ್ದವ ಸೋತಂತ, ಸೋತವ ಸತ್ತಂತ, ಸೋತ ಸತ್ತಂಗಂತ. ಅದಕ್ಕೆ ಒದ್ದಾಡ್ತಾರೆ ಮಂದಿ. ಒಂದು ಡೈವರ್ಸ್ ಕೇಸ್ 10 ವರ್ಷ ಅಂತ ನಡ್ಸಾಕತ್ತಿ. ಆಕಿನ ಮುದುಕಾಗ್ಯಾಳ, ಇವನು ಮುದುಕಾಗ್ಯಾನ, ಮತ್ತೊಂದು ಮದುವೆ ಆಗ್ಬೇಕಂದ್ರೆ. ಮತ್ತೆ ಇದ್ರಾಗ ಏನ್ ಮಾಡಬೇಕು? ಪರಿಹಾರದ, ಖಂಡಿತ ಪರಿಹಾರದ, ಒದ್ದಾಡಬೇಡ್ರಿ. ಯಾಕಂದ್ರೆ ಎಲ್ಲಿ ನನ್ನ ಮಟ್ಟಿಗೆ ಅಂತಂದ್ರೆ ಎಲ್ಲಿ ಸಮಸ್ಯೆ ಅದ ಅಲ್ಲಿ ಪರಿಹಾರ ಇದ್ದೇ ಇರ್ತದ, ಪರಿಹಾರ ಇದ್ದೇ ಇರ್ತದೆ ಪ್ರತಿಯೊಂದಕ್ಕೂ. ಪರಿಹಾರ ಇಲ್ಲದ ಸಮಸ್ಯೆ ಸಮಸ್ಯೆನೇ ಅಲ್ಲ. ಮತ್ತದು ಎದುರಾಗತ್ತ ನನ್ನ ಮಾತು ಏನಪ್ಪ ಅಂತಂದ್ರೆ ಬರೀ ಯೋಗದ ಮೂಲಕನ, ತಂತ್ರ ಯೋಗ, ಮಂತ್ರ ಯೋಗ, ಯಂತ್ರ ಯೋಗ, ಈ ಅನೇಕ ಯೋಗಗಳ ಮೂಲಕ ನಾವು ಬಗೆಹರಿಸ್ತೀನಿ ನಾನು. ಹೌದಾ? ಕಾರಣ ಯೋಗದೊಳಗೆ ಎಲ್ಲ ಅದರಿ, ಪರಮಾದ್ಭುತ ಅದ. ಮತ್ತು ಇಷ್ಟೆಲ್ಲ ಆಗಲಿಕ್ಕೆ ಕಾರಣ ಏನು? ನಾವು ಒಂದು ಮಾತಂದೆ ಗೊತ್ತದನು ಏನು? ಇಷ್ಟೆಲ್ಲ ಆಧ್ಯಾತ್ಮ ಸಂಸ್ಥೆಗಳಿದ್ದಾಗಿ ಕೂಡ ಯಾಕೆ ನಮ್ಮ ಬದುಕು ಹಿಂಗದ ಅನ್ನೋದಕ್ಕೆ ನಮ್ಮದು ತಪ್ಪಲ್ಲ, ನಿಮ್ಮದು ತಪ್ಪಲ್ಲ ರೀ. ಜಗತ್ತು ಬದಲಿ ಆಗ್ತಾ ಇದೆ. ಬಹುಶಃ ನನ್ನ ವಯಸ್ಸಿನ ನಲವತ್ತು ಹಿರಿಯರದಲ್ಲ, 40 ವಯಸ್ಸಾಗಿರ್ಬೇಕು. ನೀವು ಹುಟ್ಟಿದಾಗ ಹೆಂಗಿತ್ತು ನೋಡ್ರಿ, ಹುಟ್ಟಿದಾಗ ಹೆಂಗಿತ್ತು? ಮೊಬೈಲ್ ಇರಲಿಲ್ಲ, ಫೋನ್ ಇರಲಿಲ್ಲ, TV ಇರಲಿಲ್ಲ. ನೀವೆಲ್ಲವನ್ನೂ ನೋಡಿದಿರಿ, ನೀವೆಲ್ಲವನ್ನೂ ನೋಡಿದಿರಿ. ಹೌದಾ? ಆಶ್ಚರ್ಯ ಅನ್ಸುತ್ತೆ ನಿಮಗೀಗ. ಬಟ್ ಇದೆಲ್ಲ ಹೆಂಗಾಯ್ತು? 50 ವರ್ಷ ರೀ, ಬರೀ 50 ವರ್ಷ ನಮ್ಮನ್ನು ನಿರ್ನಾಮ ಮಾಡಿಬಿಟ್ಟತೆ ವೈಜ್ಞಾನಿಕತೆ. ನಾವು ಮೊಬೈಲ್ ಇಲ್ಲದೆ ಬದುಕಿದ್ದೆವು, ಚಂದಿದ್ದೆವು. ಫೋನ್ ಇಲ್ಲದೆ ಬದುಕಿದ್ದೆವು, ಚಂದಿದ್ದೆವು. TV ಇಲ್ಲದೆ ಬದುಕಿದ್ದೆವು, ಚಂದಿದ್ದೆವು. ಈಗ ನಮ್ಮ ಬದುಕನ್ನು ಕಸ್ಕೊಂಡೈತ್ರಿ.
ನಾಗರಿಕ ಜಗತ್ತು ಎಲ್ಲ ಕೊಟ್ಟದ್ ನಮಗೆ, ಎಲ್ಲ ಕೊಟ್ಟದ. ವಾಷಿಂಗ್ ಮಷಿನ್ ಕೊಡ್ತು, ಫೋನ್ ಕೊಡ್ತು, ಪೇಪರ್ದ ಫೋನ್ ಬರ್ತು, ಉಂಗುರದಾಗ ಫೋನ್ ಬಂತು, ವಾಚ್ನಾಗ ಫೋನ್ ಬಂತು, ಏನು ಕೊಡಲಿಲ್ಲ ರೀ? ಎಲ್ಲವನ್ನು ಕೊಡ್ತು, ಒಂದು ಕಸ್ಕೊಂಡ್ಬಿಡ್ತದು ಎಲ್ಲ ಕೊಟ್ಟು. ಏನಪ್ಪ ಅಂದ್ರೆ ನೆಮ್ಮದಿ. ಮನುಷ್ಯನಿಗೆ ನೆಮ್ಮದಿನೇ ಇಲ್ಲ. ಕುಂಟಿ ಸುಟ್ಟು ಬೆಕ್ಕಿನ ಟೈಪ್ ಅತ್ಲಾಗಿತ್ಲಾಗ ಅತ್ಲಾಗಿತ್ಲಾಗ ಅತ್ಲಾಗಿತ್ಲಾಗ. ಎಲ್ಲಿ ಹೋರ್ ಸಮಾಧಾನ ಇಲ್ಲ ನಮ್ಗೆ. ಇಲ್ಲಿ ಕುಂತರ್ ಸಮಾಧಾನ ಇಲ್ಲ, ಅಲ್ಲಿ ಕುಂತರ್ ಸಮಾಧಾನ ಇಲ್ಲ, ದವಾಖಾನೆ ಹೋರ್ ಸಮಾಧಾನ ಇಲ್ಲ. ಯಾವಾಗ ಬಿಡ್ತೀರಿ, ಯಾವಾಗ ಬಿಡ್ತೀರಿ, ಯಾವಾಗ ಬಿಡ್ತೀರಿ? ಪಾಳಿ ಹಚ್ಚೋದು, ಪಾಳಿ ಹಚ್ಚೋದು, ಬರ್ರಿ ಬರ್ರಿ ಬರ್ರಿ, ಮುಂದೆ ಮುಂದೆ ಪಾಳಿ ಹಚ್ಚೋದು. ಅಯ್ಯೋ, ಒದ್ದಾಡ್ತಾನೆ ಮನುಷ್ಯ, ಒದ್ದಾಡ್ತಾನೆ ಜೀವ. ಖುಷಿನೇ ಇಲ್ಲ, ನಗುನೇ ಇಲ್ಲ. ಅದಕ್ಕೆ ನಗು ಈಗ ಲಫಿಂಗ್ ಕ್ಲಬ್ ಅಂತ ಬರ್ತಾವ. ಸುಮ್ ಸುಮ್ಮನೆ ಆದ ಕೃತ್ರಿಮ ನಗು ಅದು. ಸುಮ್ ಸುಮ್ಮನೆ ನಗು ಅದು ಹೆಂಗೆ ಬರ್ತದ ಅದು ಅಂತ ನಗು ಏನು? ಈಗ ನೋಡಿ ನಗ್ತಾಳ ನಮ್ಮ ಲಲಿತಾ ಮೇಡಮ್. ಇದು ಸಹಜ ನಗು, ಇದು ಸಹಜ ನಗು. ಮತ್ತೆ ಈ ಸಹಜ ನಗು ನಗಿಸ್ಲಿಕ್ಕೆ ಈ ಇಂದುಮತಿ ಮೇಡಮ್ ಅವರು ಬಂದಾರ ಇಲ್ಲೇ. ಸಾಯಂಕಾಲ ಅವ್ರ ಸೆಷನ್ ಅಂತ. ನಿಜವಾಗ್ಲೂ ಸೂಪರ್ ಆ ಹೆಣ್ಮಗಳು. ಅವ್ರ ಮಾತು ಮಾತಿಗೆ ನಗ್ತೀರಿ ಗ್ಯಾರಂಟಿ. ಹಂಗೆ ನಗಬೇಕು. ಅದು ನಕ್ಕಾಗ ಏನಾಗುತ್ತಪ್ಪ ಅಂದ್ರೆ ಎಷ್ಟು ಸ್ನಾಯುಗಳು ಇದಾಗ್ತದೆ ಗೊತ್ತದ? ಹೊಟ್ಟೆ ಸ್ನಾಯು ಇದಾಗ್ತವ, ಸಂಡಾಸ ಆಗುತ್ತೆ. ಕನಿಷ್ಠ ನಕ್ಕು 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 ಕನಿಷ್ಠ ನಿದ್ದೆ ಬರ್ತದ. ಹೌದಾ? ನಾವು ಬರೀ ಅಳ್ತೀವಿ, ನಗೋದೇ ಇಲ್ಲ. ಯಾವಾಗ ನೋಡ್ರಿ ಈ ನೋಡಿ ಎಲ್ಲ ಕಟ್ಕೊಂಡು ಬಿದ್ದತ್ತು ಇವ್ನ ಮ್ಯಾಗ ಅಂತ ಜಗತ್ತ ಇವ್ನಾಗ ಬಿದ್ದತ್ತ ನೋಡ್ದಾಗ. ಯಾಕಂದ್ರೆ ಹೊಂಟಿವ ಸಂಡಾಸ್ ಹೊಂಟೇನ? ಬಿಸಿ ಇರ್ತದ, ಪ್ರಥಮ ರಾತ್ರಿ ಇರ್ತದ. ಯಾಕಂದ್ರೆ ಹೊಂಟಿವ? ಪ್ರಥಮ ರಾತ್ರಿ ಐತಿ ಇವತ್ತು ನಂದು. ಸೇಮ್ ಟೋನ್, ರಸನೇ ಇಲ್ಲ. ಬದುಕು ನವರಸದಿಂದ ಕೊಡ್ಬೇಕು, ಬದುಕು ನವರಸದಿಂದ ಕೊಡ್ಬೇಕು. ಆದ್ರೆ ಸೇಮ್ ರಸ ಆದ್ರೆ ಹಾಸ್ಯರಸನೇ ಇಲ್ಲ, ಶೃಂಗಾರ ರಸ ಇಲ್ಲ, ಕ್ರೋಧ ಇಲ್ಲ, ಬರೀ ವಿಷಾದ ರಸ. ಹೀಗಾಗಿ ಬದುಕು ನೀರಸ ಆಗ್ಬಿಡ್ತದೆ. ನೀರಸ ಬದುಕಿನೊಳಗೆ ಮತ್ತೆ ಎನರ್ಜಿ ತಗೋಬೇಕಂದ್ರೆ ಪದೇ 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 ಮೆಡಿಟೇಷನ್ ಮಾಡ್ರಿ. ಯಾವಾಗ ತಲೆ ಕೆಡ್ತದ, ತಲೆ ಕೆಟ್ಟಾಗ ನೋಡ್ರಿ, ತಲೆ ಶಾಂತಿ ಇದ್ದಾಗ ನೋಡ್ರಿ. ಬೇಕಾರೆ ನೀವು ಹಿಂಗೆ ಕುಂತಿರ್ತೀರಿ, ಆರಾಮ ಟೆನ್ಷನ್ ಲೆಸ್ ಕುಂತಿರ್ತೀರಿ. ನಿಮ್ಮ ಮಗ ಬರ್ತಾನ, ಅವಾಗ ಮಗ ಬರ್ತಾನ, ಪಪ್ಪ ನನಗೆ 50 ರೂಪಾಯಿ ಬೇಕಾಗಿತ್ತೆ, ಕರಿತೀರಿ ಅವನ. ಮಗು, ಎದಕ್ಕಪ್ಪ 50 ರೂಪಾಯಿ, ನಿನ್ನೆ ಕೊಟ್ಟಿದ್ದನೋ ಅಪ್ಪ, ಗ್ಯಾದರಿಂಗ್ ಇದೆಯಪ್ಪ, ತಗೋ ಮಗ ನಮಗೆ ಕೊಡ್ತಾರ. ನಿಮ್ಮ ತಲೆ ಕೆಟ್ಟೈತಿ. ಶಾಂತಿ ಇದ್ದಾಗ ಹಿಂಗೆ ಮಾಡ್ತೀರ, ತಲೆ ಕೆಟ್ಟೈತಿ. ಅವ ಸಾಲ ಕೊಟ್ಟಿಲ್ಲ ಸೊಳ್ಳೆ ಮಗ, ಅವ ಬರ್ಬೇಕಂದ್ರೆ ಬರಲಿಲ್ಲ, ಇವ್ರು ಕೊಟ್ಟರು ಬರಲಿಲ್ಲ, ಅವ್ರು ಬರಲಿಲ್ಲ, ಬಾಸ್ ಬೈದಾನ ಬೈದಾನ ಕುಂತಿರ್ತೀರಿ. ಅಪ್ಪ 50 ರೂಪಾಯಿ ನಿಮ್ಮ ಅವ್ರು ಹಲ್ಕಾಟ್ ಮಕ್ಕಳ ನೋಡಿ. ನೀವೇ ಶಾಂತಿ ಇದ್ದಾಗ ನಿಮ್ಮ ವರ್ತನೆ ಹೇಗಿರ್ತದ, ತಲೆ ಕೆಟ್ಟ ಹೆಂಗೆ ಬರ್ತದೆ? ಇದು ಹಿಂಗಾಗಿ ನಿಮ್ಮ ಬದುಕು ಅಸಹ್ಯ ಆಗೈತಿ. ಹೌದಾ? ನೀವು ಅದಕ್ಕೆ ಈ ಸಂಪಿ ಇದ್ದವ್ರು ತಿಳ್ಕೊಬೇಕು. ಇವತ್ತು ಸಿಟ್ಟಿಗೆದ್ದಾನಪ್ಪ ಅಂದ್ರೆ ಇವನ್ ಮನಸ್ಸು ಕೆಟ್ಟೈತಿ, ಸುತ್ತಿರ್ಬೇಕು. ಅದನ್ನ ಬಿಟ್ಟು ನೀವು ಮಕ್ಕಳು ಕೆಡಿಸ್ತೀರಿ. ಬೆಂಕಿ ಇದ್ದದ್ ಮತ್ತೆ ಮತ್ತೆ ಬೆಂಕಿ ಇರ್ತೀರಿ, ಪೆಟ್ರೋಲ್ ಹಾಕ್ತೀರಿ ಅದ್ರ ಮ್ಯಾಗ.
ಹೌದಾ? ಇವತ್ತು ಹೇಳ್ತಿ ಅಡಿಗೆ ಸರಿ ಮಾಡಲಿಲ್ಲ, ಅಡಿಗೆ ಸರಿ ಮಾಡಿ ನಿಮ್ಮವರ ಹಲ್ಕರ್ಸ್ಕೊಂಡ್ ಕಡೆ ನೀವು ಮಾಡಕ್ಕಿಲ್ಲ. ಹುಟ್ಟಿ ನಾವು ಮದುವೆ ಆಗಿ 4 ವರ್ಷ ಆಯ್ತು, ಒಂದು ಅಡಿಗೆ ಮಾಡಕ್ಕೆ ನಿಮ್ಮವ್ವ ನಿಮ್ಮಪ್ಪ ಇದಕ್ಕೆ ಸರ ಹಂಗ ಹಿಂಗೆ ಮಾಡ್ತೀವಿ. ಹೌದಾ? ಅವ್ರು ಮತ್ತೆ ನೋವಾಗತ್ತೆ ಅವ್ರ ಮನಸ್ಸಿಗೆ, ಮನಸ್ಸು ನೋವಾಗತ್ತೆ. ಬೇಯ್ದ್ರಪ್ಪ ಅಂದ್ರೆ ಖುಷಿ ಆಗ್ತಾರ, ಆ ಆ ಆ ಅಂತಾರ ಅನ್ನೋದಿಲ್ಲ. ಮತ್ತೆ ಖುಷಿ, ಮತ್ತೆ ಏನೋ ಮಾಡಕ್ ಹೋಗ್ತಾರೆ, ಏನೋ ಮಾಡ್ತಾರೆ, ಮತ್ತೆ ಆಗ್ತಾರೆ. ಅದಕ್ಕೆ ನಿಮ್ಮ ಅವರ ಮತ್ತೆ ಬೈದು ಅವಾಗ ತಿಳ್ಕೊಬೇಕು, ಯಾಕೋ ಈಗ ಮನಸ್ಸು ಸರಿ ಇಲ್ಲ, ಅದಕ್ಕೆ ಅಡಿಗೆ ಸರಿ ಮಾಡಿಲ್ಲ ತಿಳ್ಕೊಂಡು ಎಷ್ಟು ಚಂದ ಇರ್ತದೆ ಅದು. ಅದ್ರ ಬುದ್ಧಿ ಇಲ್ಲ. ಹಂಗೆ ನಮ್ಗೆ ಬುದ್ಧಿ ಬರ್ಬೇಕು, ನಮ್ಮ ತಲೆ ಶಾಂತ ಇರ್ಬೇಕಲ್ಲ, ನಮ್ಮ ತಲೆ ಶಾಂತ ಇರ್ಬೇಕಲ್ಲ. ಇವತ್ತು ಏನಾಗೈತಿ ಇವೆಲ್ಲರದ ಬಂದು ಎಲ್ಲರ ತಲೆ ಕೆಟ್ಟುಬಿಟ್ಟೈತಿ. ಎಲ್ಲರ ತಲೆ ಸುದ್ದಿ ಇಲ್ಲ ನಿಮ್ದು ಎಲ್ಲಾರ್ದು. ಆದ್ರೆ ಯಾರು ನಿಮ್ಮ ತಲೆ ಕೆಟ್ಟೈತೆ ಅಂತವ್ರು, ಯಾಕಮ್ಮ ನನ್ನ ತಲೆ ಕೆಟ್ಟೈತೆ, ನಿನ್ನ ತಲೆ ಕೆಟ್ಟೈತೆ ಅಂತಾರೆ. ಎಲ್ಲರ ತಲೆ ಕೆಟ್ಟೈತಾರೆ, ಆದ್ರೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಹತ್ರ ಹೇಳ್ಬೇಕು, ನಮ್ಮ ಹತ್ರ ಹೇಳಿ ಒಪ್ತಾರ? ಇಲ್ಲ ಇಲ್ಲ, ಒಪ್ಪೋದಿಲ್ಲ. ಅದೇ ಬಂದು ದುರಂತ. ಕಾರಣ ಯಾವಾಗ ತಲೆ ಕೆಡ್ತದೋ ಅವಾಗ ಯೋಗಕ್ಕೆ ಮರಿ ಹೋಗ್ರಿ, ಅವಾಗ ಆನಾಪಾನಸತಿ ಮಾಡ್ರಿ. ಈ ಆನಾಪಾನಸತಿ ಬೆಲೆ ನಿಮಗೆ ಗೊತ್ತಿಲ್ಲ ಅಮ್ಮ. ಏನು 5 ನಿಮಿಷ, 5 ನಿಮಿಷ, ಓಕೆ. ಆನಾಪಾನಸತಿ ಮಹತ್ವ ನಿಮ್ಗೆ ಗೊತ್ತಿಲ್ಲ. ಯಾಕಿದ ಆನಾಪಾನಸತಿ ಬುದ್ಧ ಕೊಟ್ಟ ಅಂತಂದ್ರೆ, ಮನಸ್ಸು ಅನ್ನೋದು ಮಂಗರಿ. ಮನಸ್ಸು ಒಬ್ಬ ನನ್ನ ವಿಡಿಯೋ ನೋಡಿ ಒಬ್ಬ ಹೆಣ್ಮಗಳು ಕೇಳ್ಯಾಳ, ಗುರುಗಳ ನಾ ಧ್ಯಾನಕ್ಕೆ ಕೂಡ್ತೀನಿ, ಬರೀ ವಿಚಾರಗಳು ಬರ್ತಾವಲ್ರಿ ಧ್ಯಾನಕ್ಕೆ ಕುಂತ್ರ, ಅದಕ್ಕೆ ಏನು ಮಾಡಬೇಕು ಅಂತ ಕೇಳಕ್ಕೆ. ಅಮ್ಮ ನಾ ಹೇಳ್ತೀನಿ ಈ ಮೂಲಕ, ವಿಚಾರಗಳನ್ನು ಸ್ಟಾಪ್ ಮಾಡೋದು ಯಾರಿಗೂ ಆಗೋದಿಲ್ಲ, ಆಲೋಚನೆಗಳನ್ನ ಸ್ಟಾಪ್ ಮಾಡೋದು ಯಾರಿಗೂ ಆಗೋದಿಲ್ಲ. ಯಾಕಂದರೆ ಮನಸ್ಸು ಅನ್ನೋದು ಪ್ರವಾಹ, ಹರಿತಾ ಇರ್ತದ, ಹರಿಯೋದನ್ನು ಕಟ್ ಮಾಡ್ಲಿಕ್ಕಾಗತ್ತೇನು? ಮನಸ್ಸು ಅನ್ನೋದು ಭೂತ, ಅದು ಹೆಂಗೆ ಪಳಗಿಸ್ಬೇಕು ಗೊತ್ತಾಗಬೇಕು. ಮನಸ್ಸು ಅನ್ನೋದು ಹಿಂಸ್ರ ಪಶು, ಹೆಂಗೆ ಪಳಗಿಸ್ಬೇಕು ಅನ್ನೋದು ಗೊತ್ತಾಗಬೇಕು. ಮನಸ್ಸಿಗೆ ಎಷ್ಟು ಹೇಳ್ತಾರೆ ರೀ, ಮನಸ್ಸು ಅನ್ನೋದು ಕೋಗಿಲೆ ಅಂತಾರೆ, ಮನಸ್ಸು ಅನ್ನೋದು ಭೂತ ಅಂತಾರೆ, ಮನಸ್ಸು ಅನ್ನೋದು ರಾಕ್ಷಸ ಅಂತಾರೆ, ಮನಸ್ಸು ಅನ್ನೋದು ಕಲ್ಪವೃಕ್ಷ ಅಂತಾರೆ, ಇವೆಲ್ಲ ಹೇಳ್ತಾರೆ ರೀ. ಒಂದು ಮನಸ್ಸು ಭೂತ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ನಮ್ಮಲ್ಲಿ ಗುಳೇಗುಡ್ಡದೊಳಗೆ ಯಾತಾಳ್ ಚನ್ನಬಸಪ್ಪ ಅಂತಿದ್ರು, ಒಬ್ಬ ನೇಕಾರ. ಅವ್ರು ಭೂತ ವಶೀಕರಣ ಮಾಡ್ಕೊಂಡಿದ್ರು, ಅವ್ರು ಒಂದು ವಶೀಕರಣ ಮಾಡ್ಕೊಂಡಿದ್ರು. ಅವಾಗ ವಶೀಕರಣ ಮಾಡ್ಕೊಂಡಿದ್ರು, ದಿನ ಅದ್ರ ಕಡೆ ಕೆಲಸ ತೊಗೊಂತಿದ್ರು, ಭೂತರ ಕಡೆ ಕೆಲಸ ತೊಗೊಳೋದಲ್ಲ, ಪ್ರತಿಯೊಂದು ಕೆಲಸ ತೊಗೊಂತಿದ್ರು. ಅವಾಗ ಒಂದು ದಿವಸ ಭೂತಕ್ಕೆ ಕೆಲಸ ಮಾಡಿ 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 ಬೇಜಾರಾದಂತ, ಅದಕ್ಕೆ ಒಂದು ನಿಮಿಷ ಮುಗಿಸೋದು ಮತ್ತೆ ಏನು ಮಾಡಲಿ, ಒಂದು ನಿಮಿಷ ಮುಗಿಸೋದು ಏನು ಮಾಡಲಿ ಅಂತಿತ್ತಂತ. ಅವಾಗ ಒಮ್ಮೆ ಬ್ಯಾಸರ ಆತ ಅದಕ್ಕೆ, ಚನ್ನಬಸಪ್ಪ ನೀ ಏನಾರ ನನಗೆ ಸರಿಯಾಗಿ ಕೆಲಸ ಕೊಡಲಿಲ್ಲ, ನಾನೇನು ಮುಗಿಸ್ಬಿಡ್ತೀನಿ ಅಂತಂತ. ಈಗ ಅವ್ನು ಕುತಿಗೆ ಬಂತು, ಅವ ತಾನು ಗುರುಗಳ ಕಡೆ ಹೊಕ್ಕಣ, ಹಿಂಗಂತ ನಮ್ಮ ಭೂತ, ನಾ ವಶೀಕರಣ ಮಾಡ್ಕೊಂಡು ಭೂತ ಅಂತಂತ. ಅವಾಗ ಒಂದು ಟೆಕ್ನಿಕ್ ಹೇಳ್ತಾರೆ ಕಿವ್ಯಾಗ, ಏನು ಹೇಳಿದರು ಮತ್ತೆ ಬಂದ ಬರೋಣ ಭೂತ ಕೇಳ್ತಂತ, ಚನ್ನಬಸಪ್ಪ ಏನು ಮಾಡಲಿ, ಒಂದು ನೇಯ್ದು ನೇಯ್ದು ಬಾ, ಹಾಂ ನೇಯ್ತು, ಮತ್ತೇನು ಮಾಡಲಿ, ಇದನ್ನ ಕಟ್ಟಿಗೆ ಹಾಕ್ಬಾ, ಮತ್ತೇನು ಮಾಡಲಿ, ಮಣ್ಣು ಹಾಕ್ಬಾ, ಮತ್ತೇನು ಮಾಡಲಿ. ಈಗ ಅಸ್ತ್ರ ಇತ್ತು ಅವನ ಕೈಯಾಗ, ಏನು ನಾಯಿ ತಂದಿದ್ದ, ಒಂದು ನಾಯಿ ತಂದಿದ್ದ, ಏನು ಮಾಡಲಿ ಅಂದ್ರೆ ನಾಯಿ ಬಲ ಸೀದಾ ಮಾಡಿ ಬಾ.
ನಾಯಿ ಬಾಲ ಸೀದಾ ಮಾಡ್ಬಾರ್ದು, ಅದು ಹೋತ ಹಿಂಗೆ ಮಾಡ್ತದೆ, ಮತ್ತೆ ಬಿತ್ತು, ಮತ್ತೆ ಬಿತ್ತು. ಹೇಳ್ತೀನಿ ಆತ್ಮೀಯರೇ, ನಾಯಿ ಬಾಲ. ನಮ್ಮ ಮನಸ್ಸು ಮಂಗ್ಯಾದ, ನಮ್ಮ ಮನಸ್ಸು ಭೂತ ಅದ. ಅದಕ್ಕೆ ಕೆಲಸ ಕೊಡಬೇಕಾಗೈತೆ. ಕೆಲಸ ಕೊಡ್ಲಿಕ್ಕೆ ನಿಮ್ಮನ್ನ ಹಾಳು ಮಾಡ್ತದ. ಕೆಲಸ ಕೊಡ್ಲಿಕ್ಕಪ್ಪ ನಿಮ್ಮನ್ನ ಯೂಟ್ಯೂಬ್ ನೋಡಸ್ತದ, ಹೊಟ್ಟೆಗಾಡು ಸುಡು ಸುಡು ಸುಡುಗಾಡ ಲೈಂಗಿಕ ಇದನ್ನು ನೋಡಕ್ ಹಸ್ತದ, ಹಾಳಾಕಿರಿ ನೀವು. ನೋಡ್ತೀರ, ಈಗ ಒಂದರ ಚಲೋ ಅದಾವನು ಯೂಟ್ಯೂಬ್ ತೆಗೆದ್ರ, ಒಂದರ ಫೇಸ್ಬುಕ್ ತೆಗೆದ್ರೆ ಚಲೋ ಅದಾವೇನು? ಮನಸ್ಸು ಭಾಳ ಡೇಂಜರಸ್ ಅದು. ಅದಕ್ಕೆ ಏನು ಮಾಡಬೇಕು? ಮನಸ್ಸು ಕೆಡ್ತಲ್ಲ, ಅವಾಗ ಇದಾತಲ್ಲ, ಅದು ಏನು ಹೇಳ್ತತಿ? ಮಂಗ್ಯನ ಬಾಲ ಸೀದಾ ಇದು, ನಾಯಿ ಬಾಲ ಸೀದಾ ಮಾಡ್ಬಾರ್ದು. ಇದು ನಾಯಿ ಬಾಲ ಯಾವ್ದಪ್ಪ ಅಂತಂದ್ರೆ, ತಲೆ ಕೆಡ್ತಿಲ್ಲೋ, ನಾ ಏನು ಮಾಡ್ಲಿದ್ದೈತಿ? ಉಸಿರು ನೋಡ್ಕೊ. ಇದು ಉಸಿರು ನೋಡ್ಕೊಳ್ಳೋದು ಆನಾಪಾನಸತಿ ಅಂತಪ್ಪ ಅಂದ್ರೆ, ನನ್ನ ತಲೆ ಕೆಟ್ಟತಿ, ಏನ್ ಮಾಡ್ಲಿ? ಉಸಿರು ನೋಡ್ಕೊ. ಏನ್ ಮಾಡ್ಲಿ? ಉಸಿರು ನೋಡ್ಕೊ. ಉಸಿರನ್ನು ಕೂಡ ಅದಕ್ಕೆ ಹೇಳ್ತತಿ, ಚಲೇ ವಾತೇ ಚಲೇ ಚಿತ್ತಂ, ಚಲೇ ವಾತೇ ಚಲೇ ಚಿತ್ತಂ, ನ ಚಲೇ ನಿಶ್ಚಲಂ ಭವೇತ್. ಯೋಗಶಾಸ್ತ್ರ ಹೇಳ್ತದ. ಅದಕ್ಕೆ ನಮ್ಮ ಉಸಿರಾಟ ಜಾಸ್ತಿ ಆತು, ತಲೆ ಕೆಟ್ಟು ಬಿಡ್ತದೆ, ಮನಸ್ಸು ಚಂಚಲ ಆಗ್ತದ. ಉಸಿರು ಕಡಿಮೆ ಮಾಡ್ಕೊರಿ, ಉಸಿರು ಕಡಿಮೆ ಮಾಡ್ಕೊರಿ. ಅದಕ್ಕೆ ಧ್ಯಾನ ಮಾಡಿ, ಧ್ಯಾನ ಮಾಡಿ. ಈ ಮಾತನ್ನು ಹೇಳಿ ಇನ್ನು ಸಾಕಷ್ಟಿದೆ. ಈ ಪುಟ್ಟ ತಲೆಯೊಳಗೆ ಬ್ರಹ್ಮಾಂಡದಷ್ಟು ಜ್ಞಾನ ಅಡಗ್ಯದ. ಹೌದಾ? ಒಮ್ಮೆ ಯಾವಾಗಲೂ ಒಂದು ಕವನ ಬರ್ತಿದ್ದೆ. सागर का पानी इस लोटे में भर नहीं सकता, हृदय में भरे प्यार को इस कागज में नहीं लिख सकता ಅಂತ. ಹೌದಾ? ಸಾಗರದ ಹಣ ಪೂರ ನೀರನ್ನ ಒಂದು ಲೋಟದೊಳಗೆ ಹಾಕಕ್ಕಾಗುವುದಿಲ್ಲ. ಹಂಗೆ ಹೃದಯದೊಳಗೆ ತುಂಬಿದ ಮಾತುಗಳನ್ನು ಇದಾಗ ಬರೆದಾಗುವುದಿಲ್ಲ. ಹಂಗೆ ಅವತ್ತು ಬರೆದಿದ್ದೆ. ಅದಕ್ಕೆ ಒಂದು ಸುಮ್ಮನೆ ಒಂದಿಷ್ಟು ಅದರ ಸಾಕಷ್ಟು ಜ್ಞಾನದ ಅದರದ ಪುಟ್ಟ ಅಂಶವನ್ನು ನಿಮ್ಗೆ ಇಟ್ಟಿದ್ದೀನಿ. ನಿಮ್ಗೆ ಖುಷಿ ಆಗಿದ್ರೆ ಚಪ್ಪಾಳೆ ತಟ್ಟಿ ತೋರಿಸ್ಕೊಂಡು. Thank you, thank you. Be meditator, be a meditator, be a meditator. Anapanasati ಧ್ಯಾನ ನಿಮ್ಮನ್ನು ಉಳಿಸುತ್ತೆ, ನಿಮ್ಮ ಮನಸ್ಸನ್ನು ಗೆಲ್ಲಿಸುತ್ತೆ. ನಿಮ್ಮ ಮನಸ್ಸು ಗೆಲ್ಲಬೇಕಾ? ಒಂದು ಎರಡೇ ಎರಡು. ಒಂದು ಶ್ವಾಸದ ಮೂಲಕ ಮನಸ್ಸನ್ನು ಗೆದ್ದಿಬಹುದು. ಎರಡನೇದು ಮಂತ್ರದ ಮೂಲಕ. ಒಂದು ಮಂತ್ರದ ಮೂಲಕ ಗೆದ್ದಿರಿ, ಎರಡನೇದು ಶ್ವಾಸದ ಮೂಲಕ. ಇವು ಎರಡನ್ನು ಬಿಟ್ಟರೆ ಮನಸ್ಸನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ಅಂಥದ್ದೊಂದು ಮಹಾನ್ ಒಂದು ವಿದ್ಯೆಯನ್ನು ಜಗತ್ತಿಗೆ ಹಂಚಿದಂಥ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಯವರಿಗೆ ನೂರು ನೂರು ಕೋಟಿ ನಮನ ಹೇಳಿ, ನೀವೆಲ್ಲರೂ ಅವ್ರ ಫಾಲೋವರ್ ಇದ್ದೀರಿ, ನೀವೆಲ್ಲರೂ ಒಳ್ಳೇದಾಗಲಿ, ಒಳ್ಳೇದಾಗಲಿ. ಈ ಸಂಘಟಕರು ಏನದಲ್ಲ, ಇದೇ ರೀತಿಯ ನಿಮ್ಮ ಸೇವಾ ಮಾಡ್ತಾ ಹೋಗ್ರಿ, ಸೇವಾ ಮನೋಭಾವದಿಂದ ಅಂತ ಹೇಳಿ ಎಲ್ಲರಿಗೂ ಶುಭ ಕೋರಿ, ಶ್ರೀ ಗುರುದೇವ್, ಶ್ರೀ ಗುರುದೇವ್, ಸುಖೀ ಭವ, ದೀರ್ಘಮಾಯು.
ಜೈ ಗುರುದೇವ್, ಜೈ ಗುರುದೇವ್.
Thank you, thank you and all.